ತಿಕೋಟ ತಾಲ್ಲೂಕಿನ ಹೊನವಾಡ ಗ್ರಾಮದ ವಿದ್ಯಾವರ್ಧಕ ಸಂಘದ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಬಸವಂತರಾಯ ಮಹಾರಾಜರ ನೂರ ಎರಡನೇ ಜಯಂತಿಯನ್ನು ಆಚರಿಸಲಾಯಿತು. ತಾರುಣ್ಯದಲ್ಲಿ ಸಾಮಾಜಿಕ ಕುಂದು ಕೊರತೆಗಳ ನಿವಾರಣೆಗಾಗಿ ಬಂಡೇಳುವ ಮೌನ ಕ್ರಾಂತಿಯ ಚಟುವಟಿಕೆಗಳನ್ನು ಅವರಲ್ಲಿ ನಮ್ಮೂರ ಜನರೊಂದಿಗೆ ನಾನು ಕಂಡಿದ್ದೆ. ಎಲ್ಲಿ ಇದ್ದರೂ ಎತ್ತ ಹೋದರೂ ಪ್ರೀತಿ ವಿಶ್ವಾಸ ಅವರ ಭಾವನೆಯನ್ನು ವ್ಯಕ್ತಪಡಿಸುವ ಆದರ್ಶ ಗುಣಗಳಿಂದಾಗಿ ಬಸವಂತರಾಯರು ಜನರ ದೃಷ್ಟಿಯಲ್ಲಿ ಸಂತರೆನಿಸಿದರು, ಶರಣರಾದರು, ಮಹಾರಾಜರೆನಿಸಿದರು ಎಂದು ಕಾರ್ಯಕ್ರಮವನ್ನುದ್ದೇಶಿಸಿ ನಿವೃತ್ತ ಅಧ್ಯಾಪಕರಾದ ಎಸ್ಎನ್ ಮಂಗೊಂಡ ಗುರುಗಳು ಮಾತನಾಡಿದರು. ವೇದಿಕೆಯ ಮೇಲೆ ವಿಶ್ರಾಂತ ಪ್ರಾಚಾರ್ಯರಾದ ಎಸ್ ಜಿ ಲಕ್ಕುಂಡಿಮಠ, ನೀಲಕಂಠ ಕೋಟಿ, ಯಂಕಪ್ಪ ಉಪ್ಪಾರ್, ಮಲ್ಲಪ್ಪ ಮಸಳಿ, ಕೃಷ್ಣಾಜಿ ಬೋಯಿನ್, ಧರೆಪ್ಪ ಗುಗ್ಗರಿ, ಬಾಪುರಾಯ ದೇವನಾಯಕ, ತುಕಾರಾಂ ಧಡಕೆ, ರಾಜು ಪಾಟೀಲ್, ಶಂಕರ ಪಡತಾರೆ, ಸಿದ್ದರಾಯ ಮಸಳಿ, ಪ್ರಾಚಾರ್ಯರಾದ ಎಂಎ ಹಿರೇಮಠ್, ಸಂಸ್ಥೆಯ ನಿರ್ದೇಶಕರು, ಬೋಧಕ ಹಾಗೂ ಬೋಧಕೇತರ ಸಿಬ್ಬಂದಿಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಸಮಸ್ತ ಹೊನವಾಡದ ಗ್ರಾಮದ ಗುರುಹಿರಿಯರು ಉಪಸ್ಥಿತಿದ್ದರು. ವರದಿ ಧರೆಪ್ಪ, ಒನ್ ಎಕ್ಸ್ ನ್ಯೂಸ್, ತಿಕೋಟ.
ಹೋಗುವಂತ ಊರು ನೋಡುವಂತ ಸೌಭಾಗ್ಯ ನನಗೆ ದೊರೆಯಿತು. ಏನು ಪದ್ಯಗಳನ್ನು ಬರೆದಾರೆ. ಅವರಲ್ಲಿ ದೇವರನ್ನು ಕಾಣುವ ಹಂಬಲ ಹೆಂಗಿತ್ತು? ಅವರ ಹಳ್ಳ ಅಲಸಂಗಿ ಪಕ್ಕ ಹಳ್ಳದಲ್ಲಿ ನವಿಲುಗಳು ಗರಿಬಿಚ್ಚಿ ಆಡ್ತಾ ಇದ್ವು. ಅವಾಗ ನವಿಲನ್ನು ಕುರಿತು ಕೇಳ್ತಾರ ಅವ್ರು, ನಿಲ್ಲು ನಿಲ್ಲೆಲೆ ನವಿಲೆ, ನಿಲ್ಲು ನಿಲ್ಲೆಲೆ ನವಿಲೆ, ನಿನ್ನ ಕಣ್ಣುಗಳೇಸು ಕಣ್ಣ ಬಣ್ಣಗಳೇಸು ಎಣಿಸಲಾರೆ, ಎಲ್ಲ ರೂಪಿಸಿದವನು ಎಲ್ಲಿ ತಾನಡಗಿಹನು, ತಾಳಲಾರದು ಜೀವ ಹೇಳಬಾರೆ. ಪರಮಾತ್ಮನ ಕುರಿತು ಬರೀತಾರ. ನಿಲ್ಲು ನಿಲ್ಲಲೆ ನವಿಲೆ, ನಿನ್ನ ಕಣ್ಣುಗಳೇಸು ಕಣ್ಣ ಬಣ್ಣಗಳೇಸು ಎಣಿಸಲಾರೆ, ಎಲ್ಲ ರೂಪಿಸಿದವನು ಎಲ್ಲಿ ತಾನಡಗಿಹನು, ತಾಳಲಾರದು ಜೀವ ಹೇಳಬಾರೆ. ನನಗೆ ಎರಡೇ ಕಣ್ಣದವ, ನಿನ್ನ ಸಾವಿರ ಕಣ್ಣದವ, ಆ ಕಣ್ಣಲ್ಲಿ ಪರಮಾತ್ಮನ ಕಂಡಿಯೇನೋ ನನಗೆ ತೋರಿಸು ಅಂತ ನವಿಲಿ ಕೇಳ್ತಾರೆ ಅಂತ. ಇಂಥ ಬಹಳ ಪದ್ಯಗಳನ್ನು ಬರ್ದಾರ. ಇನ್ನೊಂದು ಸ್ಯಾಂಪಲ್ ಹೇಳ್ತೀನಿ. ಸಣ್ಣದನಿಯವಳಾರೆ ಹೆಣ್ಣದನಿಯವಳಾರೆ, ಸಣ್ಣದನಿಯವಳಾರೆ ಹೆಣ್ಣದನಿಯವಳಾರೆ, ನುಣ್ಣನೆ ದನಿಗೈವ ಕೋಗಿಲೆಯೇ ಬಾರೆ, ಕಣ್ಣು ತಪ್ಪಿಸಿದವನ ಕುರುಹು ಹೇಳೆ ತಾಯಿ. ಸೃಷ್ಟಿಯನ್ನು ನಿರ್ಮಾಣ ಮಾಡಿ ಕಣ್ಣಿಗೆ ಕಾಣಲಾರ್ದಲ್ಲ ಭಗವಂತ, ಅವನ ಗುರುತು ಹೇಳು ನನಗಂತ. ಏನ್ ಬಹಳ ಸುಂದರವಾಗಿರ್ತಕ್ಕಂಥ ಪ್ರಶ್ನೆ. ಅದಕ್ಕೆ ಇಂತಹ ಆಧ್ಯಾತ್ಮಿಕ ಸಾಧನೆಯ ರಂಗದಲ್ಲಿ ಪಳಗಿ ಹಲವಾರು ಅನುಭವಗಳನ್ನು ಪಡೆದಿರ್ತಕ್ಕಂಥ ಕವಿ ಮಧುರಚನ್ನರ ಸಾಂಗತ್ಯದಲ್ಲಿ ನಮ್ಮ ಬಿ ಎಸ್ ಪಾಟೀಲ್ ಮಹಾರಾಜರವರು, ಬಸವಂತರಾಯ ಮಹಾರಾಜರವರು ಪಾಂಡಿಚೇರಿ ಶ್ರೀ ಅರವಿಂದರ ದರ್ಶನವನ್ನ ಮಾಡಿದರು.